ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello hello sir, ಹೇಳಿ ಸರ್.
ಸರ್, Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹೇಳಿ ಸರ್.
Ashok Leyland Dosth.
ಹಾಂ, ಹೌದು.
ಮಾಡಲ್ ಎಷ್ಟು ಗಾಡಿ?
ಹಾಂ, ಎರಡು ಸಾವಿರ ಎರಡು ಸಾವಿರ ಎರಡು ಎರಡು ಇಪ್ಪತ್ತೆರಡು ಸರ್.
ಇಪ್ಪತ್ತೆರಡ?
ಹೌದು ಸರ್.
ಓನರ್ ಎಷ್ಟಾಗಿದಾರಣ್ಣ?
ಏನು ಸರ್?
ಓನರ್ಶಿಪ್ ಗಾಡಿ, ಓನರ್ ಓನರ್ ಎಷ್ಟಾಗಿದ್ದಾರೆ ಅಂದೆ.
ಓನ್ ಇಲ್ಲ ಇಲ್ಲ, ಒಬ್ಬರೇ ಸರ್, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಇದೆ ಸರ್, ಡಾಕ್ಯುಮೆಂಟ್ ಐತೆ. ಅದು ಎಫ್ ಸಿ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಮಾಡಿಸ್ಕೋಬೇಕು ಸರ್.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಹಂಗೆ ಕೊಡ್ತೀವಿ. ಮಾಡ್ಸ್ಕೊತೀವಿ ಅಂದ್ರೆ ಪರವಾಗಿಲ್ಲ, ಹಂಗೆ ಮಾಡ್ಕೊಡ್ತೀವಿ.
ಹ್ಮ್ ಲೋನ್ ಐತೆ ಸರ್ ಗಾಡಿ ಮೇಲೆ?
ಹಾಂ, ಎರಡು ಇನ್ನು ಎರಡು ವರ್ಷ ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಏನು ಸರ್?
ಕ್ಲಿಯರ್ ಮಾಡ್ಕೊಡ್ತೀರಾ ಲೋನು?
ಇಲ್ಲ ಸರ್, ಹಂಗೆ ಲೋನ್ ಕಂಟಿನ್ಯೂ ಕೊಡೋದು.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ.
ಇ ಎಮ್ I ಎಷ್ಟು ಬರ್ತದೆ ಒಂದು ತಿಂಗಳಿಗೆ ಇದು?
ಹತ್ತೊಂಬತ್ತು ಸಾವಿರದ ಐನೂರು ಇದೆ ಸರ್.
ತುಂಬ ಒಂಬತ್ತು ಸಾವಿರದ?
ಹತ್ತೊಂಬತ್ತು ಸಾವಿರದ ಐನೂರು.
ತೊಂಬತ್ತು ಸಾವಿರದ ಐನೂರು.
ಹ್ಞೂ.
ದೋಸ್ತು ಪ್ಲಸ್ ಯಾವ್ದಿದು?
Dosth plus sir.
Power steering ಬರ್ತದಾ?
ಹ್ಞೂ, ಪವರ್ ಸ್ಟೇರಿಂಗ್, ಹೌದು.
ಸ್ಟೇರಿಂಗ್. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರಾ ಗಾಡಿಗೆ ಒಳಗಡೆ?
ಇಲ್ಲ, ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇ ಮಾಡಿಸಿಲ್ಲ ಸರ್.
ಟೈರ್ ಕಂಡೀಷನ್?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಕಂಡೀಷನ್ ಇಲ್ಲ ಸರ್, ಟೈರ್ ಸ್ವಲ್ಪ ಹೋಗೈತೆ ಸರ್, ಮಾಡಿ ಚೇಂಜ್ ಮಾಡಿಸ್ಕೋಬೇಕು.
ಹಾಂ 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 ಕಂಟೈನರ್ ಬಾಡಿನ ಇದು?
ಹ್ಞೂ. ಹಾಂ, ಕಂಟೈನರ್ ಗಾಡಿ ಸರ್.
ಲೊಕೇಶನ್ ಗಾಡಿ ಇರೋದು?
ಹಾಂ, ಇಲ್ಲಿ ಸರ್, ಸಹಕಾರ ನಗರ ಆಯ್ತಿಲ್ಲ, ಬ್ಯಾಟರಾಯನಪುರ, ಯಲಹಂಕ.
ಯಲಹಂಕ.
ಹಾಂ, ಯಲಹಂಕದಿಂದ ಒಂದು ಮೂರು ಕಿಲೋಮೀಟ್ರ್ ಸಹಕಾರ ನಗರ.
ಹ್ಮ್ ಹ್ಮ್ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಅದು ಒಂದೇ ಒಂದು ಒಂದು ತಿಂಗಳು ಲೋನ್ ಇದೆ, ಕ್ಲಿಯರ್ ಹಾಕ್ಸ್ಕೋಬೇಕು.
ಹಾಂ.
ಒಂದು ಎರಡು ಬಂದರೂ ಕೊಡ್ತೀವಿ ಸರ್. ಎಲ್ಲ ನೀವು ರೆಡಿ ಮಾಡಿಸ್ಕೊಂಡು ಎರಡು ಲಕ್ಷ ಬಂದರೂ ಕೊಟ್ಕೊಡ್ತೀವಿ.
ಒಂದು
ಹಾಂ.
ರೇಟ್ ಎಷ್ಟು ಹೇಳಿದ್ರಿ?
ಎಲ್ಲ ಅವರೇ ರೆಡಿ ಮಾಡಿಸ್ಕೊಂಡು ಎರಡು ಕೊಟ್ಟರು ಕೊಡ್ತೀವಿ ಸರ್.
ಎಂಟು ಲಕ್ಷ?
ಎರಡು ಎರಡು.
ಎರಡು ಲಕ್ಷನಾ ಲೋನ್ ಕಂಟಿನ್ಯೂ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಲಾಯರ್ ಮುಖಾಂತರ ಗಾಡಿ ಕೊಡಿ.
ಹಾಂ ಹಾಂ ಮಾಡಿದೆ. ಹೌದು ಹೌದು ಸರ್, ಹೌದು.
Thank you.
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ, ಸರಿ ಸರ್, ಓಕೆ ಸರ್, ಆಯ್ತು.
Thank you.
ಹಾಂ, ಸರಿ.